ಸಂಘದಲ್ಲಿ ಇದುವರೆಗೆ ಮಹಿಳಾ ಮೀಸಲಾತಿ ಕಲ್ಪಿಸಲಾಗಿಲ್ಲ ಎಂಬುದು ಎಲ್ಲರಿಗೂ ತಿಳಿದ ವಿಚಾರವಾಗಿದೆ. ಮಹಿಳೆಯರ ಸಮಾನ ಪ್ರಾತಿನಿಧ್ಯತ್ವವನ್ನು ಖಚಿತಪಡಿಸಲು ಮಹಿಳಾ ಮೀಸಲಾತಿಯನ್ನು ಜಾರಿಗೆ ತರಬೇಕೆಂದು ವಿನಂತಿಸುತ್ತೇವೆ. ಪ್ರಸ್ತುತ ಇರುವ ಮತಕ್ಷೇತ್ರಗಳ ವಿನ್ಯಾಸ ಅವೈಜ್ಞಾನಿಕವಾಗಿರುವುದರಿಂದ ಲೋಕಸಭಾ ಕ್ಷೇತ್ರವಾರು ಮರುವಿಂಗಡಣೆ ಮಾಡುವಂತೆ ಮನವಿ ಮಾಡಿಕೊಳ್ಳುತ್ತೇವೆ. ಸಂಘದಲ್ಲಿ ನೋಂದಾಯಿಸಿರುವ ಮಹಿಳೆ ಹಾಗೂ ಪುರುಷ ಮತದಾರ ಜಿಲ್ಲಾವಾರು ಪಟ್ಟಿಯನ್ನು ಬಿಡುಗಡೆಗೊಳಿಸಲು ಕೋರುತ್ತೇವೆ. ನಮ್ಮ ಕಡೆಯಿಂದ ಇದು ಮೂರು ಕೊಟ್ಟಿದ್ದೀವಿ, ಉಳಿದಿದ್ದೆಲ್ಲರೂ ಬೇರೆ ಬೇರೆ ಸಂಘ ಸಂಸ್ಥೆಯವರು ಈಗಲೇ ಮನವಿಯನ್ನ ಕೊಡ್ತಾ ಇದ್ದೀವಿ.
ಇಲ್ಲ, ಈಗ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯವ್ರದ್ದು ಇದೆ ಇದರಲ್ಲಿ.
ಎಲ್ಲಾ ಜಿಲ್ಲೆಗಳು ಇದ್ರೊಳಗಡೆ ಬಂದು ಈ ಹದಿನಾ ಹದಿನಾರು ಜಿಲ್ಲೆಗಳ ಲೆಟರ್ಗಳನ್ನು ಇದರಲ್ಲಿ ನಾವು ಎನ್ಕ್ಲೋಸ್ ಮಾಡಿದ್ದೀವಿ.
ಇಷ್ಟು ಜಿಲ್ಲೆಯವರು ಕೊಟ್ಟಿದ್ದೀವಿ.
ದಯವಿಟ್ಟು ನಮ್ಮ ಮನವಿಯನ್ನ ಪರಿಗಣಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ತುಂಬ ಮೇಲೆ ಒಬ್ಬರ ಮೇಲೊಬ್ರು ಬೀಳಬೇಡಿ, ಹಂಗೆ ಒಂಚೂರು ಚೂರು ಬಂದು.
ಅಲ್ಲ, ತುಮಕೂರು ತುಮಕೂರು ಜಾಸ್ತಿ ಇದೆ.
ತುಮಕೂರಿಂದ ಬಂದರೆ ಅವ್ರು ಕೇಳ್ತಾರೆ.
ಬರೀ ತುಮಕೂರು ದೊಡ್ಡದಲ್ಲ, ನಮ್ಮಲ್ಲಿ ಜಾಸ್ತಿ ಇದೆ.
ನಾನು ಅವ್ರು ಕೇಳಿ, ಅವ್ರು ಕೇಳಿ, ನಾನು ನನ್ನ ಜಿಲ್ಲೆ ಬಗ್ಗೆ.
ಹಾ, ಮಾತಾಡಿ.
ಜೈ ಶ್ರೀ ಗುರುದೇವ್. ನಾನು ತುಮಕೂರು ಜಿಲ್ಲೆಯಿಂದ ನಾನು ಬಂದಿರೋದು. ನಮ್ಮ ತುಮಕೂರು ಜಿಲ್ಲೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಅಂತ ಗುರುತಿಸ್ಕೊಂಡಿದೆ. ನಮ್ಮ ತುಮಕೂರು ಜಿಲ್ಲೆಯಿಂದ ಬರೀ ಎರಡು ನಿರ್ದೇಶಕ ಸ್ಥಾನ ಮಾತ್ರ ಇದೆ. ಹಾಗಾಗಿ ಒಂದು ಮಹಿಳಾ ಮೀಸಲಾತಿ ಕೊಡ್ಬೇಕಂತ ಅಂದ್ಬಿಟ್ಟು ನಾನು ಸ್ಪೆಷಲ್ ಆಗಿ ನಾನು ಮನವಿ ಮಾಡ್ಕೊಂತಿದ್ದೀನಿ. ಲಾಸ್ಟ್ ಟೈಮ್ ನಾನು ಸುಜಾತ ನಂಜೇಗೌಡ ಅಂತ ತುಮಕೂರು ಜಿಲ್ಲೆಯಿಂದ ಕಂಟೆಸ್ಟ್ ಮಾಡಿದ್ದೆ. ಆ, ಮ್,
ಅದಕ್ಕೆ ಉಪಾಧ್ಯಕ್ಷ ಇರ್ಲಿ ಬಿಡಿ ಭಾರತಿ.